ನಾನೇ ರಾಜ ತಂಗ ತಿರುಗಾಡತ್ ನೋಡ್ರಿ ಅದು ಕಾಡಿನ ರಾಜ.
ರಾಷ್ಟ್ರೀಯ ಭಾರತ
ವಾವ್, ಸೂಪರ್ ನೋಡಿ ಸ್ನೇಹಿತರೆ. ಗದಗದಾಗ ನಮ್ಗೆ ಸಿಕ್ಕಿದ್ದಿಲ್ಲ ಹುಲಿ ನೋಡಾಕ ಇಲ್ಲಿ. ಆದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಸ್ನೇಹಿತರೆ, ಹುಲಿ ಹೆಂಗ್ ಕಾಣತ್ತೆ. Super nice. ಹತ್ರ ಬರ್ಬೇಕು.
ये आने दे, आने दे, चिल्लाओ मत, चिल्लाओ मत, आने दो।
ಸ್ನೇಹಿತರೆ ನೋಡ್ರಿ, ಬಸ್ಸಿನ ಕಡೆ ಬರಾಕತ್ತ ತಗರಕ ಈಗ. ನೋಡ್ರಿ ಹೆಂಗ್ ಹೊಂಟೈತಿ ನೋಡ್ರಿ ಸ್ನೇಹಿತರೆ.
Very nice.
ಇಲ್ಲೇ ಕೂತಲ್ಲ ಅದು.
ಇಲ್ಲ ಐತಿ ನೋಡು ಪಪ್ಪ, ಇಲ್ಲಿ ಸಮೀಪ ಐತಿ ನೋಡು.
ಎಲ್ಲೈತಿ?
ಇಲ್ಲಿ ಇಲ್ಲಿ ಮುಖ.
ಆ ಕಡೆ ಮುಖ ಮಾಡ್ಕೋತೈತ ಅದು.
ಹ್ಮ್ ಏ ಯಾಕಂದ್ರೆ ಮುಖ ಮಾಡಿ ಐತೆ ನಮ್ಮ ನೋಡ್ತ ಬಾ.
ಅಡ್ಡಾಡ್ತಿರ್ಬೇಕು ಚಲೋ ಆಕೈತೆ. ಇವು ಜಿಗ್ಯಾಂಗಿಲ್ಲ ಮ್ಯಾಗಿಂದ ಇವು. ಸ್ನೇಹಿತರು ನೋಡ್ರಿ, ಚಿರ್ತಿ ಅನ್ಕೋತೈತಿ ನೋಡ್ರಿ ಇಲ್ಲಿ.
ಅಷ್ಟೈತಿ.
ಹ್ಮ್, ಕೆಳಗೆ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಮತ್ತ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ.
ಪಕ್ಕದಲ್ಲಿರುವ ಬೆಲ್ ಐಕಾನ್ ಟನ್ ಅಂತ ಒತ್ಲಿ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ರೀ, ಟ್ರಾವೆಲ್ ಆಗ ಇವತ್ತು ನಾವು ಎಲ್ಲಿ ಟ್ರಾವೆಲ್ ಮಾಡತ್ತೀವಿ ಅಂದ್ರೆ ರೀ, ಬೆಳಗಾವಿ ರೀ, ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಬೆಳಗಾವಿ ಸ್ನೇಹಿತರೆ.
ಕಿತ್ತೂರ್
ಅಲ್ಲಿ ಇವತ್ತು ಪ್ರಯಾಣ ನಮ್ದು. ಅದು ಮುಗಿಸೋದ್ ಏನೈತಿ ಮುಂದೆ ಎಲ್ಲಿ ಹೋಗ್ತೀವಿ ನಾವು?
ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್.
ಬರ್ರಿ ಸ್ನೇಹಿತರೆ, ನಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡೋಣ್ರಿ, ಬರ್ರಿ ಹೋಗೋಣ್ರಿ.
ಸ್ನೇಹಿತರೆ, ಇಲ್ಲಿ ಘಟಪ್ರಭಾ ಅಂತಕ್ಕ ಇಲ್ಲಿ ಟಿಫಿನ್ ಮಾಡಕ್ಕೆ ಸ್ಟಾಪ್ ಮಾಡಿ ಸ್ನೇಹಿತರೆ. ಇಲ್ಲಿ ಸಾಯಿ ಮಂದಿರ ಐತಿ. ಘಟಪ್ರಭಾದಿಂದ ಒಂದು ಕಿಲೋಮೀಟರ್ ಬರೋಣ ಹೊರಗಡೆ ಇಲ್ಲಿ ಸಾಯಿ ಮಂದಿರ ಐತಿ ಸ್ನೇಹಿತರೆ. ಇಲ್ಲಿ ಟಿಫಿನ್ ಮಾಡಕ್ಕೆ ಸ್ಟಾಪ್ ಮಾಡಿವಿ. ಇಲ್ಲಿ ನೋಡ್ರಿ, ತೋರಿಸ್ತೀನಿ ನಾನು ನಿಮಗೆ ಟಿಫಿನ್ ಏನೇನು ಐತತ. ಶಾವಿಗೆ ಉಪ್ಪಿಟ್ಟು, ಮ್ಯಾಗಿ. ನಮ್ಮ ಉದಯ ಕೂತಾನು, ಅಪ್ಪಾಜಿ ಅವ ಕೂತಾರು.
ಬರ್ರಿ ನಾಷ್ಟ ಮಾಡೋಣ.
ಇದು ನೋಡಿ ಸ್ನೇಹಿತರೆ, ಸಾಯಿ ಮಂದಿರ. ಇದೇ ಸಾಯಿ ಮಂದಿರಕ್ಕೆ ಏನೈತಿ ಟಿಫಿನ್ ಸ್ಟಾಪ್ ಮಾಡಿವಿ ಸ್ನೇಹಿತರೆ. ಸಮಯ ಒಂಬತ್ತು ಗಂಟೆ ಐತ್ರಿ ಈಗ. ಬರ್ಲಿ ಬಿಡು, ಬರ್ರಿ ಟಿಫಿನ್ ಮಾಡೋಣ ಬರ್ರಿ. ಶಾವಿಗೆ ಉಪ್ಪಿಟ್ಟ ಸ್ನೇಹಿತರೆ, ಟಿಫಿನ್ ಹತ್ರ ಮಸ್ತ್ ಆತ್ರಿ, ಸೂಪರ್ ಆತ್ರಿ. ಮನೆಯಿಂದ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡ್ ಬಂದಿರಲ್ಲ ನಾಷ್ಟ, ಅದು ಸೂಪರ್ ಆಗತ್ತ, ಸೂಪರ್ ಆತ್ ಸ್ನೇಹಿತರೆ. ಈಗ ನಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡೋಣ್ರಿ.
ಮ್ಯಾಗಿ ಫ್ಲೇವರ್.
ಈಗ ಘಟಪ್ರಭಾದಿಂದ ಬೆಳಗಾವಿ ಝೂ, ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ. ಬರ್ರಿ ಹೋಗೋಣ ನೆಕ್ಸ್ಟ್ ದಿನ. ಸ್ನೇಹಿತರೆ ನೋಡ್ರ, ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಬಂದಿರಿ ಸ್ನೇಹಿತರೆ. ಝೂಗ ಇದು N H forty eight, N H forty eight ಸ್ನೇಹಿತರೆ. ಇದು ಎನ್ ಎಚ್ ಫಾರ್ಟಿ ಏಟ್ ಈ ಕಡೆ ಒಳಗಡೆ ಬಂದ್ರೆ ಇಲ್ಲಂತ ಮೃಗಾಲಯ ಇರ್ತೈತಿ ನೋಡ್ರಿ. ಝೂ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ರಿ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ. ಬರ್ರಿ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ವೀಕ್ಷಣೆ ಮಾಡೋಣ. ಇದು ಎಂಟ್ರೆನ್ಸ್ ಸ್ನೇಹಿತರೆ. ಇದು ಇಲ್ಲಿ ಟೈಮಿಂಗ್ ಹಾಕ್ಯಾರ ನೋಡ್ರಿ. ಇಲ್ಲಿ ನೋಡಿ ಸ್ನೇಹಿತರೆ, ಟೈಮಿಂಗ್ ಹಾಕ್ಯಾರ. Kittur Rani Chennamma geological park zoo entry fee adult ಅರವತ್ತು ರೂಪಾಯಿ, ಚೈಲ್ಡ್ ಐದರಿಂದ ಹನ್ನೆರಡು ವರ್ಷ ಒಳಗಿತ್ತ ಮೂವತ್ತು ರೂಪಾಯಿ ರೀ. ಮತ್ತು ಟೈಗರ್ ಸಫಾರಿ ಫೀ ಏನೈತಿ ಅರವತ್ತು ರೂಪಾಯಿ ಅಡಲ್ಟ್, ಚೈಲ್ಡ್ ಏನೈತಿ ಐದರಿಂದ ಹನ್ನೆರಡು ವರ್ಷ ಮೂವತ್ತು ರೂಪಾಯಿ ರೀ. ಪಾರ್ಕಿಂಗ್ ಚಾರ್ಜಸ್ ನೋಡ್ರಿ, ಟೂ ವೀಲರ್ ಇಪ್ಪತ್ತು ರೂಪಾಯಿ, ಫೋರ್ ವೀಲರ್ ಐವತ್ತು ರೂಪಾಯಿ, ಬಸ್ ಟಿ ಟಿ ತಂದ್ರೆ ಎಪ್ಪತ್ತೈದು ರೂಪಾಯಿ ರೀ. ಮತ್ತು ಟೈಮಿಂಗ್ ನೋಡ್ರಿ ಒಂಬತ್ತೂರಿಂದ ಐದೂವರೆ ರೀ. ಮತ್ತು ಪ್ರತಿ ಮಂಗಳವಾರ ಅಂತ ಸುಟ್ಟಿ ಇರುತ್ತೆ ರೀ. ಇದು ಎಂಟ್ರೆನ್ಸ್ ಗೇಟ್ ಸ್ನೇಹಿತರೆ. ಇದು ಒಳಗಡೆ ಪ್ರವೇಶ ಮಾಡಿದ್ರೆ ಎಂಟ್ರೆನ್ಸ್. ಇಲ್ಲಿ ಟಿಕೆಟ್ ಕೌಂಟರ್ ಐತಿ ನೋಡ್ರಿ, ಇಲ್ಲಿ ಸೈಡ್ ಇಲ್ಲಿ ಟಿಕೆಟ್ ಕೌಂಟರ್ ಐತ್ರಿ. ಇಲ್ಲಿ ಇಲ್ಲೂ ಕೂಡ ಮಾಹಿತಿ ಕೊಟ್ಟಾರ. ಇಲ್ಲಿ ಪಾಸಿಟಿವ್ ಓದ್ಕೋರಿ, ಮಾಹಿತಿ ಕೊಟ್ಟಾರ ಇಲ್ಲಿ ಪೂರ್ತಿ. ಮೃಗಾಲಯ ಪ್ರವೇಶ ಶುಲ್ಕ, ಹುಲಿ ಸಫಾರಿ ಶುಲ್ಕ, ಬ್ಯಾಟ್ರಿ ಚಾಲಿತ ವಾಹನ, camera, video camera, D S L R camera ಮತ್ತು ವಾಹನ ನಿಲುಗಡೆ ಶುಲ್ಕ. ಕನ್ನಡ ಮತ್ತು ಇಂಗ್ಲೀಷ್ನಾಗ ಮಾಹಿತಿ ಐತಿ ನೋಡ್ರಿ ಸಂಪೂರ್ಣವಾಗಿ. ಇಲ್ಲಿ ಟಿಕೆಟ್ ಕೌಂಟರ್ ಐತಿ. ಈ ಕಡೆ ಎಂಟ್ರೆನ್ಸ್ ದಿಂದ ಒಳಗಡೆ ಪ್ರವೇಶ ಮಾಡಿದ್ರಂದ್ರ ಈ ಕಡೆ ನೋಡ್ರಿ ಎಡಗಡೆ ಸೈಡ್ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಐತ್ರಿ ಇಲ್ಲಿ. ಮತ್ತ್ ಬ್ಯಾಟ್ರಿ ಚಾಲಿತ ವಾಹನ ಕೂಡ ವ್ಯವಸ್ಥೆ ಐತಿ ಇಲ್ಲಿ. ಝೂ ಎಂಟ್ರಿ ನೋಡ್ರಿ, ನಮ್ದು ಎಷ್ಟ್ ಐತಂದ್ರ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಐತ್ರಿ. ನಾವು ಮೂರ್ ಜನ ಅಂತ ದೊಡ್ಡವ್ರದಿರಿ, ಒಬ್ಬ ಒಂದ್ ಸಣ್ಣ ಹುಡುಗ ಅದಾನಲ್ಲ, ಎಲ್ಲಾ ಕೂಡಿಸಿ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಐತಿ. ಮತ್ತೆ ಟೈಗರ್ ಸಫಾರಿ ನೋಡ್ರಿ, ಟೈಗರ್ ಸಫಾರಿ ಕೂಡಿ ಇರೋದು.
ವೆಹಿಕಲ್ ಎಂಟ್ರಿ ಐವತ್ತು ರೂಪಾಯಿ ಅಂತಿ ಇದು ಟಿಕೆಟ್ ಚಾರ್ಜ್ ರೀ. ಮೂವತ್ತು ರೂಪಾಯಿ ಅಂತಿ ಚೈಲ್ಡ್ ಇಂಡಿಯನ್, ಅಡಲ್ಟ್ ಇಂಡಿಯನ್ ಅರವತ್ತು ರೂಪಾಯಿ ರೀ. ಒನ್ ಏಯ್ಟಿ ತರ್ಟಿ ರುಪೀಸ್ ಆಯ್ತು, ನಾಲ್ಕುನೂರ ಎಪ್ಪತ್ತು ರೂಪಾಯಿ ಸ್ನೇಹಿತರೆ. ಬರ್ರಿ ಈಗ ಜೂ ನೋಡೋಣ. ಈಗ ಒಳಗೆ ಏನಂತ ಬರ್ದಾರ ಇಲ್ಲಿ, ಮತ್ತು ಇದನ್ ಬರ್ದಾರ ಇದು plastic free zone, plastic free zone, please note single use plastics are.
ಹೌದು.
ನೋಡ್ರಿ, ಪ್ಲಾಸ್ಟಿಕ್ ಒಟ್ಟು ಯೂಸ್ ಮಾಡಂಗಿಲ್ಲ, ಪ್ಲಾಸ್ಟಿಕ್ ಇದು ಮಾಡ್ಕೋಬೇಕಂತ ಇದು ಮಾಡೋರು ಇಂಗ್ಲೀಷ್ನಾಗ ಓದ್ಕೋರಿ ಅದನ್ನ. ಮತ್ತೆ ಇಲ್ಲಿ ಬೋರ್ಡ್ ಐತೆ ನೋಡಿ ಸ್ನೇಹಿತರೆ, ಎಂಟ್ರಿ ಬೋರ್ಡ್, ಒಳಗಡೆ ಒಳಗಡೆ ಎಂಟ್ರಿ ಬೋರ್ಡ್. ಇಲ್ಲಿ ಬೋರ್ಡ್ ಐತೆ ನೋಡ್ರಿ, ಏನೇನಿತ್ತು ಒಳಗಡೆ ಬೆಳಗಾವಿ ಜೂ ಒಳಗ ಏನೇನಿದೆ ಅದ್ರ ಪೂರ್ತಿ ಮಾಹಿತಿ ಕೊಟ್ಟಾರ. ಮೊಸಳೆ, ಹುಲಿ ಸಫಾರಿ, ಚಿರತೆ ಆವರಣ, ಆಮೆ ಆವರಣ, ಸಿಂಹ ಆವರಣ, ಗುಲ್ಲೆನರಿ ಆವರಣ, ಪಾ ಇದನ್ನ ಸ್ಲಾಟ್ ಕರಡಿ ಆವರಣ, ಮತ್ತು ಕತ್ತೆ ಕಿರುಬ ಕಿರುಬ ಆವರಣ, ಚುಕ್ಕೆ ಜಿಂಕೆ ಆವರಣ, ಕೃಷ್ಣ ಮೃಗ ಆವರಣ, ಸಾಂಬಾರ ಜಿಂಕೆ ಮತ್ತು ಕಡವೆ ಆವರಣ, ಯಮು ಆವರಣ, ಶೌಚಾಲಯ ಕೊಠಡಿ. ಶೌಚಾಲಯ ಕೊಠಡಿ ಈ ಕಡೆ ಐತಿ, ಡ್ರಿಂಕಿಂಗ್ ವಾಟರ್ ಈ ಕಡೆ ಐತಿ. ಶೌಚಾಲಯ ಕೊಠಡಿ ಈ ಕಡೆ ತೋರ್ಸ್ಯಾರನ, ಮುಂದಿರ್ಬೇಕು ಹಂಗಾರ.
ಪಕ್ಷಿ ಬಲೆ.
ಇಲ್ಲಿ ನೋಡ್ರಿ, ಇತ್ತಿರ್ಲೆ ಮಾಡ್ಯಾರ ನೋಡಿ ಸ್ನೇಹಿತರೆ, ಎಷ್ಟು ಚಂದ ಮಾಡ್ಯಾರ ಇಲ್ಲಿ. ಕಳ್ಳಿಲೆ ಮಾಡ್ಯಾರ ನೋಡ್ರಿ, ಮಸ್ತ್ ಮಾಡ್ಯಾರ ಸೂಪರ್ ಆಗಿ.
ಆನೆ ಏನ?
ಆನಿನ ಇದು, ಆಣಿ ನೋಡ್ರಿ, ಒಳಗಡೆ ಇದನ್ನ ಹಾಕಿ ಕಲ್ಲು ಹಾಕಿ ಇದ್ ಮಾಡಿ ಬಹುತೇಕ ನಾನು ಅನ್ಸೋ ಮಟ್ಟಿಗೆ ಇದು ನಾ ಮುಂದೆ ಇದು ಇದು ಮಾಡ್ತಿರ್ಬೇಕು, ಇದನ್ನ ಸ್ಟ್ಯಾಚ್ಯೂ ಮಾಡ್ತಿರ್ಬೇಕು, ಪೂರ್ತಿ ಕಾಂಕ್ರೀಟ್ ಹಾಕಿ.
ಆನಿನ. ಹ್ಮ್ ಸ್ಟ್ಯಾಚುನ ಇದು.
ನಾನು ಅನ್ಸೋ ಮಟ್ಟಿಗೆ ಅನ್ಸೋ ಮಟ್ಟಿಗೆ ಕಾಂಕ್ರೀಟ್ ಹಾಕಿ ಇದ್ ಮಾಡ್ತಿರ್ಬೇಕು ಅದನ್ನ.
ಹಾ, ಪಕ್ಷಿ ವಲಯ ನೋಡಿ ಸ್ನೇಹಿತರೆ, ಪಕ್ಷಿ ವಲಯ ಈಗ
ಪಕ್ಷಿ ವಲಯ, ಬರ್ಡ್ ಬರ್ಡ್ ಜಾನ್,
ನೋಡಿ ಸ್ನೇಹಿತರೆ.
ಪೇಷಂಟ್ ಗಿಲಿ ಕೋಳಿ ಜೆ ಸಿ ಬರಾಕತೈತಿ. ಈ ಕಡೆ ಈ ಕಡೆ ತೋರ್ಸ್ಯಾರ ನೋಡ್ರಿ ಈಗ.
ಪೇಷಂಟ್ ಗಿಲಿ ಕೋಳಿ ಪೇಷಂಟ್ ಪೇಷಂಟ್ ಇಲ್ಲ ಬಂದದ.
ಹ್ಮ್ ಪೇಷಂಟ್ ಪಕ್ಷಿ ಅದು
ಪೇಷಂಟ್ ದವಾಖಾನೆ ಇರ್ಬೇಕು, ಇಲ್ಲ ಬಂದ ಪೇಷಂಟ್.
ನೋಡ್ರಿ. ಅಜ್ಜ ಅಜ್ಜಿ ಮುಂದ್ಗಡೆ ಹೊಂಟಾರೋ ಅವಸರ ಅವಸರಲೆ. ಇದು ಒಂದು ಕಿಲೋಮೀಟರ್ ಐತ್ರಿ ಒಳಗಡೆ ತಿರುಗಾಡುದು. ಗುಲಾಬಿ ಕೊರಳಿನ ಗಿಲಿ ಅಪ್ ಟು ಫಾರ್ಟಿ ಸೆಂಟಿಮೀಟರ್ ಅಲ್ಲಿ ಒಳಗ ಪೂರ
ಇಲ್ಲ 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 ಇಲ್ಲ
ಒಳಗಡೆ ಐತಿ ಪೂರ್ತಿ ಅದು.
ಕಾಣ ಹೋಗ್ತು. ಅಲ್ಲೈತೆ, ಅಲ್ಲಿ ಹೋಗ್ತದ.
ಬೆಳಗಾವಿಗೆ ಬಂದ್ರಂದ್ರ ಇಲ್ಲಿ ಬರ್ರಿ, ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯಕ್ಕೆ ಬರ್ರಿ, ತುಂಬಾ ಚೆನ್ನಾಗೈತಿ ಸ್ನೇಹಿತರೆ.
ಅಲ್ಲೈತ್ ನೋಡ, ಅಲ್ಲೈತ್ ನೋಡ,
ಭಾರತೀಯ ನವಿಲು ಇಲ್ಲಿ ನೋಡ್ರಿ, ನವಿಲು ಐತಿ ನೋಡಿ ಸ್ನೇಹಿತರೆ ಇಲ್ಲಿ.
ಅಲ್ಲೈತ್ ನೋಡ.
ವಾವ್,
ಏ ಮುಕ್ಲಿ ಈ ಕಡೆ ಮಾಡು, ಇದು ಹೊಂಟಲ್ಲ. ಮತ್ ಮತ್ತೆ ವಾಪಸ್ ಬರ್ತೈತೆ ನೋಡೋದಕ್ಕೆ.
ಇದು ಯಾವ ಪಕ್ಷಿ ಏನೋ ಯಾರಿಗ್ ಗೊತ್ತಿದೆ ಗೊತ್ತಕ್ಕ? ಇದು ಕೋಳಿ ಏನಿದು ಅಲ್ಲ, ಬರೆದ್ರೆ ಬೋರ್ಡ್ ಇಲ್ಲ ಇದಕ್ಕಿಲ್ಲಿ
ಇಲ್ಲ, ಬೋರ್ಡ್ ಹಾಕಿ ಇಲ್ಲ.
ನೋಡ್ರಿ. ಮೃಗಾಲಯಕ್ಕೆ ಬಂದ್ರೆ ಎಷ್ಟು ತಂಪು ಆರಾಮ ಅನ್ಸಾಕತ್ತೈತಿ. ಹ್ಮ್ ಮೃಗಾಲಯ ನೋಡ್ರಿ ಎಷ್ಟು ತಂಪು ಉದಯ ಹೊಂಟ ನೋಡ್ರಿ.
ಇಲ್ಲ ಇಲ್ಲ ಇಲ್ಲ.
ಮೃಗಾಲಯ ಒಳಗಡೆ ಬರ ನೋಡ್ರಿ, ಗಾರ್ಡನ್ ಅದಾಗ ಗೋಲ್ಡನ್ ಪೇಷಂಟ್
ಗೋಲ್ಡನ್ ಅದು ಅದು ಪೇಷಂಟ್, ಇದು ಪೇಷಂಟ್.
ಇದ ಇದ ಗೋಲ್ಡನ್ ಪೇಷಂಟ್ ಹಂಗಾರ ಹದ್ದನ ಇದಲ್ಲ ಎಲ್ಲೈತಿ?
ಇಲ್ಲ ಐತ್ ನೋಡು, ಗೋಲ್ಡನ್ ಪೇಷಂಟ್ ಅಲ್ಲೈತ್ ನೋಡ, ಅಲ್ಲೈತ್ ನೋಡ.
ಹಾ ಅಲ್ಲೈತಿ ನಮ್ಗೆ.
ಕೃಷ್ಣ
ಅಲ್ಲ ಅದು ಇದ ಇರ್ಬೇಕು.
ಏ ಅದ ಗೋಲ್ಡನ್ ಪೇಷಂಟ್.
ಹ್ಮ್ ಹ್ಮ್ ಬ್ಯಾಟ್ರಿ ಗಾಡಿ ಬತ್ ನೋಡಲ್ಲಿ.
ತೋರ್ಸ್ಕೊತ ಹೋಗ್ತಾರ ಹಂಗ ಅವ್ರು. ಇಲ್ಲೊಂದೈತಿ ಒಳಗಡೆ ಒಂದು, ಇಲ್ಲಿ ಒಳಗೈತಿ ಒಂದು.
ಗೋಡನ್ ಪೇಷಂಟ್.
ಕಾಣಿಸಂಗಿಲ್ಲ ಬಹುತೇಕ ಸ್ನೇಹಿತರೆ, ದೂರ ಅದಾವು. ಹತ್ತಿರ ಇತ್ತಂದ್ರ ನಿಮಗ್ ನಿಮಗಂತ ಕಾಣಿಸ್ತಿರ್ಬೇಕು, ದೂರ ಸ್ನೇಹಿತರೆ ಕಾಣಿಸೋದಿಲ್ಲ. ಈ ರೀತಿ ಬ್ಯಾಟ್ರಿ ಗಾಡಿ ಬರಾಕತ್ ನೋಡ್ರಿ, ಹತ್ರ ಬಂದು ತೋರಿಸ್ತೀನಿ ನಾನು ನಿಮ್ಗ. ವಯಸ್ಸಾದವರಿಗೆ ಮತ್ತು ಅಂಗವಿಕಲರಿಗೆ ಬ್ಯಾಟ್ರಿ ಗಾಡಿ ವ್ಯವಸ್ಥೆ ಐತ್ರಿ ಇಲ್ಲಿ. ಸಿಲ್ವರ್ ಪೇಷಂಟ್
ಪೇಷಂಟ್ ಎಲ್ಲಿದೀವ? ಹೋಗಂಡ.
ಅಲ್ಲಿ ಪಕ್ಷಿಗಳು ನೋಡ್ಕೊಂಡ್ ಬಂದ ಬಳಿಕ ಇಲ್ಲಿ ಇಲ್ಲೇ ನೋಡ್ರಿ ಟಾಯ್ಲೆಟ್ ಶೌಚಾಲಯ ವ್ಯವಸ್ಥೆ ಐತಿ ಇಲ್ಲಿ.
ಆ ಮೀನಿಂದ ಇದನ್ನ ಐತಿ, ಫಿಶ್ ಇದನ್ನ.
ಮತ್ತ ಡ್ರಿಂಕಿಂಗ್ ವಾಟರ್ ಐತಿ ನೋಡಿ ಸ್ನೇಹಿತರೆ.
ಅಲ್ಲಿ ಮೀನಿಂದ ಇದನ್ನ ಐತಿ.
ಇಲ್ಲಿ ಕುಡಿ ನೀರ್ ಐತಿ ನೋಡ್ರಿ, ಡ್ರಿಂಕಿಂಗ್ ಅನುಕೂಲ. ಮತ್ತ ಆರಾಮ್ಸೆ ಕುಂಡ್ರಾಕ ವ್ಯವಸ್ಥೆ ಕೂಡ ಐತ್ರಿ ಇಲ್ಲಿ.
ನಾವಿಬ್ರು ಹೋಗ್ತೀವಿ.
ಇಲ್ಲಿ ಟಾಯ್ಲೆಟ್ ಐತಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಸೂಚನೆ ಹಾಕ್ಯಾರ ಇಲ್ಲಿ, ಪ್ರಾಣಿಗಳನ್ನು ಪ್ರಾಣಿಗಳನ್ನು ಕೆರಳಿಸುವುದು, ಗಾಯಗೊಳಿಸುವುದು, ಆಹಾರ ನೀಡುವುದು, ಇತರೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ಎಪ್ಪತ್ತೆರಡರ ಸೆಕ್ಷನ್ ಮೂವತ್ತೆಂಟು ಜೆ ಅನ್ವಯ ಶಿಕ್ಷಾರ್ಹ ಅಪರಾಧ. ಹಾಗೇನಾದ್ರೂ ಮಾಡಿದಲ್ಲಿ ಎರಡ್ ಸಾವಿರ ರೂಪಾಯಿ ಎಲ್ಲ ದಂಡ, ಆರು ತಿಂಗಳ ಕಠಿಣ ಶಿಕ್ಷೆ ವಿಧಿಸಲಾಗುವುದು ಅಂತ ಇದನ್ನ ಹಾಕ್ಯಾರ ನೋಡಿ ಸೂಚನೆ ಸ್ನೇಹಿತರೆ. ಇದು ನೋಡ್ರಿ ಉಷ್ಟ್ರ ಪಕ್ಷಿ,
ಏ, ಅದು ಅಲ್ಲ, ಇದು ಅಲ್ಲಿ ನೋಡ್ಲ ಬೋರ್ಡ್ ಐತಿ ನೋಡು.
ಉಷ್ಟ್ರ ಪಕ್ಷಿ ಹೋದಲ್ಲ ಇದು ಆಸ್ಟ್ರಿಚ್, ಯಮು ಯಮು ಸ್ನೇಹಿತರದು, ಯಮು ಸ್ನೇಹಿತರದು ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ, ಯಮು ಪಕ್ಷಿ ಈಟ್ ಇರ್ಬೇಕು ಹಿಂಗ.
ಯಮು ಗೊತ್ತು ನಂಗೆ ಯಮು. ಸ್ನೇಹಿತರೆ, ಯಮು.
ಅರವತ್ತು ಕೆಜಿ ಐತ್ರಿ. ಅದ್ರ ಬಗ್ಗೆ ಮಾಹಿತಿ ಐತಿ ನೋಡಿ ಸ್ನೇಹಿತರೆ, ಪಾಸಿಟಿವ್ ಓದ್ಕೊರಿ. ನೋಡ್ರಿ ಯಮು ಪಕ್ಷಿ ಸ್ನೇಹಿತರೆ ನೋಡ್ರಿ, ಯಮು ಪಕ್ಷಿ ನೋಡ್ರಿ ಎಷ್ಟ್ ಚಂದ ಕಾಣಕತ್ತೈತಿ ಇಲ್ಲಿ ನೋಡ್ರಿ.
ಮಾಡಿಲ್ಲ.
ವಾವ್, ಸೂಪರ್ ಕಾಣಕತ್ ನೋಡ್ರಿ ಯಮು ಪಕ್ಷಿ. ಅಲ್ಲೊಂದ್ ಐತಿ, ಇಲ್ಲೊಂದ್ ಐತಿ, ಮೂರ್ ಕಾಣಿಸ್ತೈತ್ರಿ. ಮೂರ್ ಅದಾವಲ್ಲ, ನಾಲ್ಕು ಅಚ್ಚ ಕಡೆ ಒಂದ್ ಐತಿ ನೋಡ್ರಿ, ಅಲ್ಲೊಂದ್ ಐತಿ, ಒಂದ್ ಎರಡು ಮೂರ್ ನಾಲ್ಕು ಅದಾವ್ರಿ ಯಮು ಪಕ್ಷಿ.
ನಾಕ್ ನಾಕ್.
ಬರ್ರಿ ಮತ್ ಮುಂದ್ ನೋಡಂತ್ರಿ,
ನೋಡಿ ಸ್ನೇಹಿತರೆ, ಸಸ್ಯಾಹಾರಿ ವಲಯ.
ಬರ್ರಿ ಮುಂದ್ ನೋಡೋಣತ್ರಿ. ಸಸ್ಯಾಹಾರಿ ಒಳ್ಳೆ ಆತ, ಜಿಂಕೆ ಅದು ಇದಿರ್ತಾವ. ಇಲ್ಲಿ ನೋಡ್ರಿ ಎಷ್ಟ್ ಚಂದ ಐತ್ರಿ ಅಲ್ಲಿ ಸೈಡ್ ಎಲ್ಲ. ಈಗ ನೋಡ್ರಿ ಅರಣ್ಯ ಅರಣ್ಯದ ಹೊಂಟಂಗ ಅನ್ಸತಿ ಕಾಡೊಳಗ ಪೂರ್ತಿ ರೀ ಸ್ನೇಹಿತರು.
ನೋಡಿ ನಮ್ಮ
ನೋಡ್ರಿ ಕಡವೆ ಸಾಂಬಾರ ಅತ್ತ ಅವ ನೋಡ್ರಿ ಇಲ್ಲಿ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟಾರ ಇಲ್ಲಿ.
ಕಡವೆ. ಕಡವೆ ಅದಕ್ಕೆ ಸಾಂಬಾರ.
ವಾವ್, ಇಲ್ಲಿ ನೋಡ್ತೀನಿ ಎಷ್ಟ್ ಚಂದ ಅದ ನೋಡಿ ಇಲ್ಲಿ ಕಡವೆ ಸ್ನೇಹಿತರೆ. ಇಲ್ಲಿ ಚುಕ್ಕೆ ಜಿಂಕೆ, ಸ್ಪಾಟೆಡ್ ಸ್ಪಾಟೆಡ್ ಡಿಯರ್ ಇರ್ತೈತಿ ನೋಡ್ರಿ, ಚುಕ್ಕೆ ಜಿಂಕೆ ಅಲ್ಲದ ನೋಡ್ರಿ, ಚುಕ್ಕೆ ಜಿಂಕೆ. ಬರ್ರಿ ನೋಡೋಣ್ರಿ ಈಗ ಚುಕ್ಕೆ ಜಿಂಕೆ. ಅದ್ರ ಮಾಹಿತಿ ಬೇಕಾದ್ರೆ ಇಲ್ಲಿ ಕೊಟ್ಟಿರ್ತಾರ ನೋಡ್ರಿ ಇಲ್ಲಿ. ಇಲ್ಲೇ ಫಸ್ಟಿಗೆ ಹತ್ರದ ಏನಂತ ಎಲ್ಲ ಮಾಹಿತಿ ಕೊಟ್ಬಿಟ್ಟಿರ್ತಾರೆ, ಪೂರಾ ಮಾಹಿತಿ ಕೊಟ್ಟಿರ್ತಾರ. ಇಲ್ಲಿ ಬರ್ರಿ ನೋಡೋಣ ಸ್ಪಾಟೆಡ್. ವಾವ್ ನೋಡ್ರಿ ಎಷ್ಟ್ ಚಂದ ಅವ ಜಿಂಕಿಗಳು.
ನೀ ಕುಡಿಯಕ್ ಹೋಗ್ಯಾವು.
ಸ್ವಲ್ಪ ದೂರದವ್ರು ಸ್ವಲ್ಪ ನೀರ್ ಕುಡಿಯಾಕ ಹೋಗ್ಯಾರಲ್ಲಿ ದೂರದವ್ರಲ್ಲ, ಅದಕ್ಕೆ ಏನೈತಿ ಜೂಮ್ ಮಾಡಿ ತೋರ್ಸಾಕತ್ತೀನಿ, ಸ್ವಲ್ಪ ಕ್ಲಿಯರಿಟಿ ಕಡಿಮೆ ಆಗ್ಬೋದು. ಎಷ್ಟ್ ಚಂದ ಐತಿ. ಈ ಕಡೆ ಯಾವ ಸೈ ಬಂದು ನಾ ಅನುಕೂಲ ಆಕಿತ್ತು ನೋಡೋಣ, ಬರ್ತಾವ ಬಹುತೇಕ ನೀರ್ ಕುಡಿಯಾಕ ಒಂದ್ ಜಲ್ದಿ ಬರೋಂಗ್ ಕಾಣಲ್ಲ.
ನೀರ್ ಕುಡಿಬೇಕಲ್ಲ, ಒಂದೊಂದ್ ಒಂದೊಂದ್ ಪಾಲಿಗೆ ಒಯ್ತಾವು.
ಒಂದೇ ತಂಜೂರ್ಕ್ ಇರ್ತಾವಲ್ಲ ಅಲ್ಲಿ ಎಲ್ಲೈತ ಮುಂದೆ ಅಲ್ಲಿ ಒಂದ್ ಐತೆ.
ಬರ್ರಿ ಮುಂದೆ ನೋಡಂತ. ಅಲ್ಲೊಂದ್ ಐತೈತಿ ಮುಂದ,
ಅಲ್ಲಿ ಬತ್ನ ಅಲ್ಲೈತ್ ನೋಡ್, ಅಲ್ಲೈತ್ ನೋಡ್, ಅಲ್ಲೈತ್ ನೋಡ.
ದೂರ ಐತದು.
ಎಲ್ಲ
ಬರ್ರಿ ಮುಂದ್ ನೋಡೋಣ ಬರ್ರಿ. ಮತ್ತ ಅಜ್ಜ ಅಜ್ಜಿ ಹೊಂಟಾರ ನೋಡ್ರಿ ಅಲ್ಲಿ. ಬ್ಯಾಟ್ರಿ ಗಾಡಿ ಬಾ ಅಂದಿವಿ, ಬ್ಯಾಡತ್ತ. ಒಂದ್ ಕಿಲೋಮೀಟರ್ ನಡಿಯತಿ ಆಯ್ತ ಆಯ್ತರ ಅಂತ ನಡಿತೀನಿ ಅಂತಂದ ಇಬ್ರು ಇಬ್ರು ನಡ್ಕೋತ ಬರತ್ತಾರಿ ನೋಡಿ. ಎಷ್ಟ್ ಚಂದ ಹೊಂಟಾರ ಇಬ್ರು ಕೊಡಿ ಗಂಡ ಹೆಂಡತಿ ನೋಡ್ರಿ.
ಗಂಡ ಹೆಂಡತಿ.
ಆ ಚಸ್ಮಾ ಹಾಕೋತಾರ ನೋಡ್ರಿ ವಿಡಿಯೋ ಚಾಲು ಮಾಡೋದು ಕ್ಯಾಮ್ರಾ. ಸ್ನೇಹಿತರು ನೋಡ್ರಿ, ಈಗ ಮಾಂಸಾಹಾರಿ ವಲಯ ಐತಿ ಈಗ. ಇಲ್ಲಿ ಒಳಗಡೆ ಅಲ್ಲಿ ಸಸ್ಯಾಹಾರಿ ಮುಗಿಸ್ಕೊಂಡ್ ಮಾಂಸಾಹಾರಿ ಬಂದಿವಿ.
ಕರಡಿ, ಸಿಂಹ, ಚಿರತೆ.
ಕರಡಿ, ಸಿಂಹ, ಚಿರತಿ ಈ ಕಡೆ ಬಾಣ ಬಾಣ ಗುರುತು ತೋರ್ಸ್ಯಾರ ನೋಡ್ರಿ. ಮತ್ ಬ್ಯಾಟ್ರಿ ಗಾಡಿ ಹೊಂಟೈತ್ ನೋಡ್ರಿ.
ಹೋಗುದ ಬ್ಯಾಟ್ರಿ
ಈ ವಯಸ್ಸಾದವರು ಅಂಗವಿಕಲರು ಇದ್ರ ತಕೋರಿ, ಅವ್ರನ್ನೈತಿ ಈ ರೀತಿ ಬ್ಯಾಟ್ರಿ ಒಳಗ ಬ್ಯಾಟ್ರಿ ಗಾಡಿ ಒಳಗ ಬ್ಯಾಟ್ರಿ ಗಾಡಿ ಒಳಗ ಕರ್ಕೊಂಡ್ ಹೋಗ್ತಾರ ಅದನ್ನ.
ಕಡೆದ ಕಡೆದ ನಾವು ಕರಡಿ ಮುಂದ ಅದಾವು. ಕರಡಿ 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 ಅಲ್ಲಿ ಅದಾವ ಕರಡಿ.
ಇಲ್ಲಿ ಕರಡಿ ಸೆಕ್ಷನ್ ಐತ್ರಿ. ನೆಕ್ಸ್ಟ್
ಕರಡಿ ಅಲ್ಲೈತ್ ನೋಡ್, ಒಟ್ಟ ಐತಿ ನೋಡಿ ಕರಡಿ.
ಎಲ್ಲ ದೂರದ ಕರಡಿ ಅದು,
ವನ್ಯಜೀವಿ ಕರಡಿ ಅಲ್ಲೈತಿ,
ಎಲ್ಲ ದೂರದ ಕರಡಿ.
ಅಲ್ಲೈತಿ ಕರಡಿ.
ಇಲ್ಲಿ ಕರಡಿದ ಸ್ನೇಹಿತರೆ, ಇಲ್ಲಿ ನೋಡೋಣ ಇಲ್ಲಿ ದೂರ ಐತ್ರಿ. ಜೂಮ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗ.
ಅಲ್ಲ
ಇಲ್ಲಿ ಸಮೀಪ ಬಂದಿದ್ರೆ ಅನುಕೂಲ ಆಕೈತಿ. ಇಲ್ಲಿ ಬಂದಿದ್ರೆ ಮ್ಯಾಗ ಆಟ ಆಡ್ತೈತಿ ಕಾಣಿಸ್ತದ.
ಹಾ, ಇಲ್ಲ
ಜೂಮ್ ಮಾಡ್ತೀನಿ ತೋರ್ಸೋದ್ ನೋಡಿ ಕಾಣಿಸ್ತೈತಿ ನಿಮ್ಗ. ಅಲ್ಲಿ ಕಾಣೋದ್ ನೋಡಿ ಸ್ನೇಹಿತರೆ, ಅಲ್ಲಿ ಈ ಕಡೆ ಬರ್ತೈತೆ ನೋಡು ಒಂದ್ ಮೀಟ್ರ್.
ಇಲ್ಲ ಆ ಕಡೆ.
ಇವೆಲ್ಲ ಏನ್ ಜಿಗಿತಾರ ಮ್ಯಾಗಾದ್ರೆ?
ಹಾ, ಆಟ ಆಡ್ತಾವು ಅವೆಲ್ಲ. ಆಟ ಆಡಕು ನೀ ಕರಡಿ ಆಟ ನೋಡ್ಬೇಕು ಬಾರಿ. ಹಿಂಗ್ ಜಿಗಿದ ಜಿಗಿದ
ಬರ್ರಿ ನೆಕ್ಸ್ಟ್ ನೋಡೋಣ ಬರ್ರಿ. ನೆಕ್ಸ್ಟ್
ಲಾಸ್ಟ್ ಕರಡಿ.
ಸ್ಲಾಟ್ ಕರಡಿ. ಕರಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಐತಿ ನೋಡ್ರಿ ಅಲ್ಲಿ. ಅಲ್ಲಿ ಕರಡಿ ನೋಡ್ಕೊಂಡ್ ಬಂದ್ ಬಳಿಕ ಇಲ್ಲಿ ಸಿಂಹ ಐತಿ ನೋಡ್ರಿ ಸ್ನೇಹಿತರೆ.
ಸಿಂಹ ಮುಕ್ಕೊಂಡೈತಿ, ಸಿಂಹ ಮುಕ್ಕೊಂಡೈತಿ.
ಇಲ್ಲ ಐತಿ ನೋಡ್ರಿ ಸಿಂಹ ಮಕ್ಕೊಂಡೈತಿ. ನೋಡೋಣ್ರಿ ಸಿಂಹ ನೋಡೋಣ್ರಿ ಸಮೀಪದಾಗ ಹೋಗಿ.
ಹ್ಮ್ ಹಾ ಸಿಂಹ.
ಲಯನ್ ಸಿಂಹ ನೋಡ್ರಿ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟಾರು ಪೂರಾ ರೀ. ಮಕ್ಕೊಂಡೈತಿ ನೋಡ್ರಿ ಇಲ್ಲಿ ಐತಿ, ಒಳಗಡೆ ಐತಿ ಮಕ್ಕೊಂಡೈತಿ. ನಿಮಗ್ ಕಾಣ್ಸಾಕತ್ತ ಅನ್ಕೋತೀನಿ ನಾ. ನೋಡ್ರಿ ಇಲ್ಲಿ ಜೂಮ್ ಮಾಡ್ತೀನಿ ನೋಡ್ರಿ.
ಎಲ್ಲಿ?
ಅಲ್ಲಿ ಸಿಂಹ ನೋಡ್ಕೊಂಡ್ ಬಂದ್ ಬಳಿಕ ಇಲ್ಲಿ ನೋಡ್ರಿ ಕತ್ತೆ ಕಿರುಬ, ನರಿ, ಕತ್ತೆ ಕಿರುಬ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಾರ ನೋಡ್ರಿ ಇಲ್ಲಿ.
ಅಲ್ಲಿ ಓಡಾಕತ್ತೈತಿ.
ಹೈನಾ, ಕತ್ತೆ ಕಿರುಬ ಹೈನಾ
ಪಟ್ನ ಬಾ, ಪಟ್ನ ಬಾ, ಪಟ್ನ ಬಾ,
क्या सोया है लायन?
ಪಟ್ನ ಓಡ, ಓಡ ಬಾ.
ದೂರ ಐತದು.
ಬರತ್ತ ಬರಾತೈತಿ. ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ.
अरे नहीं, चिल्लाओ मत, चले जाऊंगा। अरे यार।
ಸ್ನೇಹಿತರೆ, ಇದು ಕತ್ತೆ ಕಿರುಬ ಏನೈತ್ರಲ್ಲ, ಆದಷ್ಟತಿ ಬೇಟೆ ಆಡೋಕ್ಕಿಂತ ಇದೇ ಮಾಡ್ತತಿ. ಸತ್ತಿದ ಹೆಣಗಳು, ಸತ್ತಿದ ಇರ್ತವೆ ಪ್ರಾಣಿಗಳು, ಅದನ್ನ ಜಾಸ್ತಿ ತಿತ್ತೈತ್ರಿ ಕಾಡು ಸ್ನೇಹಿತರೆ. ಇದು ಬೇಟೆ ಆಡೋದು ಆಲ್ಮೋಸ್ಟ್ ಒಂದ್ ಸ್ವಲ್ಪ ಕಡಿಮೆ ರೀ ಕತ್ತೆ ಕಿರುಬ. ನೋಡಿ ಸ್ನೇಹಿತರೆ, ಇಲ್ಲಿ ಬರೋರು ಇದ್ರ ಮಹತ್ವ ಬರೋ ನಿಶಾಚಾರಿ ಸತ್ತ ಪ್ರಾಣಿಗಳ ಇದರ ಮುಖ್ಯ ಆಹಾರ ರೀ. ಈಗ ನೋಡ್ರಿ ಮೃಗಾಲಯಗಳು ಎಂಟ್ರಿ ಆದ್ಮೇಲೆ ಅಲ್ಲೇ ಇಲ್ಲ ನೋಡ್ರಿ, ಈ ರೀತಿ ಒಂದ್ ರೀತಿ ಸ್ಪರ್ಧೆಗಳು ಇಟ್ಬಿಟ್ಟಿರ್ತಾರೋ. ಬಿಟ್ಟ ಸ್ಥಳ ತುಂಬಿರಿ, ಪದಪುಂಜ ಇವೆಲ್ಲ ನೋಡ್ರಿ ಇದ್ ಮಾಡ್ಕೊಳ್ಳೋದು.
ಬಿಟ್ಟಷ್ಟೆಲ್ಲ ತುಂಬಿರಿ.
ಅವು ಹೆಜ್ಜೆ ಗುರ್ತದ ನೋಡ್ರಿ, ಹೆಜ್ಜೆ ಗುರ್ತು ಗುರ್ತಿಡಿದು ಯಾವ ಪ್ರಾಣಿ ಹೆಜ್ಜೆ ಗುರ್ತಿರುತ್ತೆ ಅದು ಗುರ್ತಿಡಿದು ಸ್ನೇಹಿತರೆ ಅದನ್ನ.
ಅದು ಕೋಳಿ ಕೋಳಿ
ಇಲ್ಲಿ ನೆಕ್ಸ್ಟ್ ಮುಂದೆ ಬರ್ತಕ ಚಿರತೆ ಐತಿ ಕಾಣಿಸುತ್ತೆ ನೋಡ್ರಿ. ಚಿರತೆ ಐತಿ ಏನೈತಿ?
ಇಲ್ಲ ನೋಡಿ
ಹಾ, ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ, ಚಿರತೆ, ಲೆಪಾರ್ಡ್ ಚಿರತೆ ಐತ್ರಿ ಮುಂದಿಲ್ಲಿ.
ನೋಡ್ರಿ ಚಿರತೆ ಹೆಂಗ ವಾರ ಬಾರಿ ಮಾಡ್ಬಿಟ್ಟಾರ.
ಕಾಮನ್ ಲೆಪಾರ್ಡ್, ಲೆಪಾರ್ಡ್ ಚಿರತೆ
ಯಾಕೋ
ಇಲ್ಲೇ ಮುಂದೆ ಐತು. ಆ ಕಡೆ ಮುಖ ಮಾಡ್ಕೋತೈತದ, ಅಡ್ಡಾಡ್ತಿರ್ಬೇಕು ಚಲೋ ಆಕೈತೆ.
ಹ್ಮ್ ಏ ಯಾಕಡೆ ಮುಖ ಮಾಡ್ಸಿ ಐತೆ ನಮ್ಮ ನೋಡ್ತು ಬಾ.
ಇವು ಜಿಗ್ಯಾಂಗಿಲ್ಲ ಮ್ಯಾಗಿಂದ ಇವು. ಸ್ನೇಹಿತರು ಚಿರತೆ ಅನ್ಕೋತೈತಿ ನೋಡ್ರಿ ಇಲ್ಲಿ.
ಅಷ್ಟೇ ಐತೈತೆ ಹಂಗೆ ಓ ತಮ್ಮ,
ಅಲ್ಲಿ ಅಲ್ಲಿ ಕೆಳಗಡೆ ಒಂದ್ ಕೂತೈತಿ, ಮ್ಯಾಗಡೆ ಒಂದ್ ಕೂತೈತಿ ನೋಡ್ರಿ, ಎರಡ್ ಅದಾವ.
ಓ ತಮ್ಮ, ನಮ್ಮಷ್ಟು ನೋಡು ಬೇಡ.
ನರಿ ನೋಡಿ ಸ್ನೇಹಿತರೆ, ನರಿ ಇಲ್ಲಿ ಬೋರ್ಡ್ ಹಾಕಿದ್ರೆ ಅನುಕೂಲ ಆಕಿತ್ತು, ಗೊತ್ತಾಕಿತ್ತು ಕ್ಲಿಯರ್ ಆಗಿ. ನರಿನ ಇವು. ಇಲ್ಲಿ ಎಮರ್ಜೆನ್ಸಿ ಬೋರ್ಡ್ ಕೂಡ ಐತಿ ನೋಡ್ರಿ ಇಲ್ಲಿ. ಪೊಲೀಸ್ ಸ್ಟೇಷನ್ ನಂಬರ್ ಐತಿ, ಅಗ್ನಿಶಾಮಕ ದಳ ಆಂಬ್ಯುಲೆನ್ಸ್ ನಂಬರ್ ಕೂಡ ಐತಿ ಸ್ನೇಹಿತರೆ ಇಲ್ಲಿ. ಸ್ನೇಹಿತರು ನೋಡ್ರಿ, ಹುಲಿ ಸಫಾರಿ ಹೋಗಾಕ ದಾರಿ ಐತಿ. ಟೈಗರ್ ಸಫಾರಿ ವೇಟು ಈ ಕಡೆ ಐತಿ, ಹೊರಗೆ ವೇಟು ಹೊರಗೆ ಸ್ನೇಹಿತರೆ. ಇದು ಸಫಾರಿ ಮಾಡಾಕ ಏನೈತಿ, ಸಫಾರಿ ಟಿಕೆಟ್ ತಗ್ಸಿದ್ರ ಅಂದ್ರೆ ನೀವು ಈ ಕಡೆ ಬರ್ಬೇಕು. ಹುಲಿ ಸಫಾರಿ. ಮೊಸಳೆ ಆಮೆ ಈ ಕಡೆ ಸ್ನೇಹಿತರೆ, ಮೊಸಳೆ ಆಮೆ ಕೂಡ. ಮತ್ ಸ್ನೇಹಿತರೆ, ಅದಲ್ಲದ ನಮ್ಮ ಉತ್ತರ ಕರ್ನಾಟಕ ಭಾಗ ನೋಡ್ರಿ, ಬೆಳಗಾವಿಗೆ ಬಂದ್ರ ಅಂದ್ರ ತಪ್ಪಸ್ಲಾರ ಇಲ್ಲಿ ಬರ್ರಿ, ಭಾರಿ ಚಂದ ಐತಿ. ಹುಲಿ, ಸಿಂಹ, ಚಿರತಿ ಎಲ್ಲಾ ಪ್ರಾಣಿಗಳು. ಮತ್ತ್ ಅದಲ್ಲದ ನೋಡ್ರಿ, ನಮ್ಮ ಉತ್ತರ ಕನ್ನಡ ಭಾಗದ ಮತ್ತೊಂದು ಮೃಗಾಲಯ ಇರೋದಂದ್ರ ಗದಗ ರೀ. ಗದಗದಾಗ ಕೂಡ ಬಿಂಕದ ಕಟ್ಟಿ ಐತಿಲ್ಲ ಮೃಗಾಲಯ, ಅದು ಕೂಡ ತುಂಬಾ ಚೆನ್ನಾಗಿ ಸ್ನೇಹಿತರೆ. ಅಲ್ಲೂ ಕೂಡ ಹುಲಿ, ಸಿಂಹ, ಚಿರತಿ ಎಲ್ಲ ಅದಾವು. ಅಲ್ಲೂ ಕೂಡ ಒಮ್ಮೆ ಭೇಟಿ ನೀಡ್ರಿ ಗದಗಕ್ಕ. ಇಬ್ಬರು ಮುಂದೆ ನೆಕ್ಸ್ಟ್ ನೋಡೋಣ ಇಲ್ಲಿ. ಗದಗ ಬಿಂಕದ ಕಟ್ಟಿ ಜೂ ಐತ್ರ ಸ್ನೇಹಿತರೆ, ಅದ್ರದ್ದು ವಿಡಿಯೋ ಕೂಡ ನಮ್ಮ ಚಾನಲ್ ಐತ್ರಿ, Uday Uttara Karnataka Vlogs ಚಾನಲ್ದಾಗ. ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಒಂದ್ಸಲ ನೋಡ್ಕೊಂಡ್ ಬರ್ರಿ. ಬಿಂಕದ ಕಟ್ಟಿ ಗದಗ ಜೂ. ಇಲ್ಲಿ ನೋಡಿ ಸ್ನೇಹಿತರೆ, ಕೊಂಡ ಕುರಿ, ಫೋರ್ ಆರ್ ಕೊಂಡ ಕುರಿ ಐತಿ ನೋಡಿ ಸ್ನೇಹಿತರೆ ಇಲ್ಲಿ. ಇಲ್ಲೇ ಸಮೀಪದಾಗ ಐತಿ.
नहीं कम फास्ट।
ಇದೊಂದ ನೋಡಿ ಹತ್ತಿರ ಬಂದಿದೆ ಅಂದ್ರ.
ತಿನ್ನಕ್ ಹೋಗ್ತ.
ಹ್ಮ್ ಹ್ಮ್ ಅಲ್ಲೊಂದೈತಿ, ಎರಡು ಅದಾವ ಕಾಣಿಸ್ತೈತಿ
ಮೂರು
उधर भी खड़ा है।
ಸ್ನೇಹಿತರೆ. ಇಲ್ಲಿ ಮೊಸಳೆ ಐತಿ ನೋಡ್ರಿ, ಕ್ರೊಕೊಡೈಲ್ ನೋಡ್ರಿ ಹೆಂಗ್ ಕೂತಾವ ನೋಡ್ರಿ, ಕ್ಲಿಯರಿಟಿ ಕಾಣಿಸ್ತಿರ್ಬೇಕು ನಿಮಗ.
ಕಲ್ಲು ನೋಡಿ ಸ್ನೇಹಿತರೆ, ಅಲ್ಲಿ ಮೂಲೆಯಾಗ ಅದ ನೋಡ್ರಿ.
ಇಲ್ಲಿ ಐತಿ ನೋಡ್ರಿ ಮೊಸಳಿ ಕಾಣತ್ ನೋಡ್ರಿ ಸ್ನೇಹಿತರೆ. ಇಲ್ಲಿ ಎರಡ ಇಲ್ಲಿ ಮೊಸಳಿ ಮತ್ತ ಇದು ನೋಡಿದ ಬಳಿಕ ಇಲ್ಲಿ ನೋಡ್ರಿ ಸಫಾರಿ ಐತಿ ನೋಡ್ರಿ ಇಲ್ಲಿ ಟೈಗರ್ ಸಫಾರಿ,
बंगाल टाइगर है। दो सौ साठ किलो वजन है। वो देखो ना। हाँ, लिखा है पंद्रह।
ಬೆಂಗಾಲ್ ಟೈಗರ್ ಐತಿ ನೋಡ್ರಿ. ಮೂರ್ನೂರ ಹತ್ತು ಸೆಂಟಿಮೀಟರ್, ನೂರ ಹತ್ತು ಸೆಂಟಿಮೀಟರ್, ಎರಡ್ನೂರ ಅರವತ್ತು ಕೆಜಿ ಸ್ನೇಹಿತರೆ.
ಹದಿನೈದು ವರ್ಷದ ಐತೆ ಮಾಂಸಾಹಾರಿ.
ಹದಿನೈದು ವರ್ಷ ಐತ್ರಿ ಅದಕ್ಕ. ಬರ್ರಿ ಸಫಾರಿ ಹೋಗೋಣಂತಿ ಒಳಗಡೆ ಈಗ ನೋಡ್ರಿ. ಈ ರೀತಿ ವೆಹಿಕಲ್ ಇರ್ತಿ ಸಫಾರಿಗೆ, ಈ ರೀತಿ ವೆಹಿಕಲ್ ಹೋಗ್ಬೇಕ್ರಿ ಇಲ್ಲಿ.
ಇಂತಾವು ಇರ್ತೈತ್ರಿ, ಇಂತಾವು ಇರ್ತೈತಿ
ಮತ್ತೆ ಇಂಥದ್ದು ಒಂದ್ ಬೇರೆ ಇರ್ತಿ ವೆಹಿಕಲ್.
ಈ ಬಸ್.
ಹ್ಮ್ ಈಗ ಸ್ನೇಹಿತರೆ ಟೈಗರ್ ಸಫಾರಿ ಮಾಡಕ್ ಬಸ್ ಹೊಂಟಿ ನೋಡ್ರಿ. ಈಗ ಬಸ್ಸಿನ ವ್ಯವಸ್ಥೆ ಐತಿ ರೀತಿ.
ನೀನ ಈ ಕಡೆ ಬಾ, ಇಲ್ಲಿ ಹೇಳ್ತೀನಿ.
ಎಲ್ಲ ಕೊಡ್ರಿ ಕೆಳಗೆ ಇಲ್ಲಿ ಕಾಣಿಸ್ತಿಲ್ಲ, ಇಲ್ಲಿ ಕಾಣಿಸ್ತಿಲ್ಲ ಈ ಕಡೆ ಇಲ್ಲಿ ಕ್ಯಾಮ್ರಾದ ಬಾಯಿ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕಿಟಕಿ ಸೌಂಡ್ ಜಗಳ ತಕೊಂಡ್ ಕೂತಾನ ಇಲ್ಲಿ ಕಾಣಂಗಿಲ್ಲತ್ತ, ಕಿಟಕಿ ಸೌಂಡ್ ಜಗಳ ತಕೊಂಡ್ ಕೂತಾನ ನೋಡ್ರಿ Uday.
ಅಲ್ಲಿ ಈ ಕಡೆ ಬನ್ನಿ, ಬಾ ಇಲ್ಲಿ. ನೋಡ್ರಿ, ನೀವು ನೋಡ್ರಿ ಎಲ್ಲ ಬಾರೋ.
ಹ ಆ ತರ ಬರ ಬರಾಕತ್ತೆ ಅಂತ ಕೇಳತ್ತಿಲ್ಲ ಸ್ನೇಹಿತರೆ. ನೋಡ್ರಿ ಬಸ್ ಸ್ಟಾರ್ಟ್ ಆಗಿತ್ತು ಈಗ ಒಂಟಿ ಒಳಗಡೆ.
ನೋಡ್ರಿ, ಎರಡು ಚೈನ್ಗಳು ಇರ್ತಾವು.
ಈ ರೀತಿ ಒಳಗಡೆ ಕ್ಲೋಸ್ ಇರತ್ರಿ, ಬಾಗಿಲ ಹಾಕ್ತಾರ ಒಳಗಡೆ.
ಗಾಡಿ ಒಳಗ ಹೋಗೋಣ. ಏನ್ ನೋಡಿ, ಎಲ್ಲಿ ಏನ್ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಆದ್ಮೇಲೆ ಇಲ್ಲಿ ಬಾಳ ಹಾಕ್ತಾರ, ಮುಂದೆ ಆಮೇಲೆ
ಈ ರೀತಿ ಬಸ್ ಒಳಗಡೆ ಬತ್ತಂದ್ರ ಬಾಗಿಲ ಕ್ಲೋಸ್ ಮಾಡ್ಬಿಡ್ತಾರ್ರಿ.
ಊರುಗಳು ಅಡ್ಡೆ ಊರುಗಳು
ಈಗ ಮತ್ ಮುಂದಿನ ಬಾಗಿಲ ತೆಗಿತಾರ ನೋಡ್ರಿ. ಈಗ
ಇಲ್ಲಿ ಅಲ್ಲೇ ತಗದ್ ನೋಡ್ರಿ.
ತೆಗೆದ್ ನೋಡ್ರಿ, ಬಾಗಿಲ ತೆಗೆದ್ ನೋಡ್ರಿ ಸ್ನೇಹಿತರೆ. ಬಸ್ಸಿನೊಳಗ ಬಸ್ ಹೋಗತ್ರೊಳಗೆ ನೋಡ್ರಿ ಹೆಂಗೈತಿ ಒಳಗ್ ಕಾಡು, ಒಳಗ್ ಪೂರಾ ಕಾಡ್ನೆ ಹೊಂಟಂಗ ಐತಿ ಪೂರ್ತಿ. ಸಫಾರಿ ನೋಡಿ ಸ್ನೇಹಿತರೆ ಹೆಂಗೈತ್ರಿ. ಈ ಒಳಗ್ ಒಳಗ್ ಹುಲಿ ಅಟ್ವ ನೋಡ್ರಿ ಒಳಗಡೆ ಹೋಗಿ ಒಳಗ್ ಸೇಮ್ ಕಾಡ್ನೆ ಹೊಂಟಂಗ ಆಗತ್ ನೋಡ್ರಿ ಒಳಗ್. ನೋಡ್ರಿ ಗಿಡಗಳು ಹೆಂಗ್ ಬೆಳ್ಸ್ಯಾರ ಒಳಗ್, ಕಾಡ್ನ್ಯಾಗ ಅರಣ್ಯದ ಹೊಂಟಂಗ ಐತಿ ಪೂರ್ತಿ. ಕಾಡಿದಂಗ ಅನ್ಸತ್ ಒಳಗ.
ಇಲ್ಲ, ಇಲ್ಲ ನೋಡಿ.
ಈ ಒಳಗೆ ಜಿಂಕಿನ ಸ್ನೇಹಿತರೆ, ಒಳಗಡೆ ಇಲ್ಲಿ ಎಷ್ಟ್ ಚಂದ ಕಾಣತ್ ನೋಡ್ರಿ. ನಾ ಹಿಂದ ಕೊಡ್ತೀನಿ ಚಿನ್ನ. ಸ್ನೇಹಿತರೆ ನೋಡ್ರಿ, ಟೈಗರ್ ಇಲ್ಲಿ ಐತ್ ನೋಡ್ರಿ, ಹುಲಿ ರೀ. ಇಲ್ಲಿ ಸೈನ್ ಬರ್ತದ ನೋಡ್ರಿ ಈಗ.
ಇಲ್ಲಿ ಬಾ ಇಲ್ಲಿ
ಇಲ್ಲಿ ಇಲ್ಲಿ ಕಾಣಿಸುತ್ತಲ್ಲ, ಇಲ್ಲಿ ಕಾಣಕತ್ತಿಲ್ಲ.
ಮನ ದಪ್ಪಿತ್ತು.
ಒಂದೇ ಐತೇನು
ಹ್ಮ್ ಮತ್ತೆ ಎರಡು ಮೂರು ಇರ್ಬೋದು. ಅಲ್ಲೊಂದು ಮುಖಂಡೈತಿ.
उधर भी एक बैठा है।
ನೋಡ್. ನಾನೇ ರಾಜ ತಂಗ್ ತಿರ್ಗಾಡತ್ ನೋಡ್ರಿ ಅದು
ಅವಂದ ಅಷ್ಟ.
ಕಾಡಿನ ರಾಜ.
ರಾಷ್ಟ್ರೀಯ ಭಾರತ.
ವಾವ್, ಸೂಪರ್ ನೋಡಿ ಸ್ನೇಹಿತರೆ. ಗದಗದಾಗ ನಮಗೆ ಸಿಕ್ಕಿದ್ದಿಲ್ಲ ಹುಲಿ ನೋಡಾಕ ಇಲ್ಲಿ. ಆದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೊಂದಲ್ಲಿ ಒಂದ ಐತಿ,
ಅಲ್ಲಿ ಮುಖಂಡೈತಿ ಬಿಳಿದು.
ಇನ್ನೊಂದಲ್ಲಿ ಐತಿ,
ಅಲ್ಲಿ ಮುಖಂಡೈತು ಅಲ್ಲಿ.
ಕೆಳಗೈತಿ ಐತಿ.
ಹತ್ತಿಗೆ ಜಾಗಿ ಹತ್ತಿಕ್ಕೆ ಫುಲ್ ದಂಡಿ ಹತ್ತಿಕ್ಕೆ.
ಮತ್ತೊಂದು ಆಂಗಲ್, ಮತ್ತೊಂದು ಆಂಗಲ್ ತಗೊಂಡ್
ಬಾ ಇಲ್ಲಿ. ಹಾ.
ಬಾಯಿ ತೆಗಿತಲೋ
ಬಾಯ ತಕೋತಾ ಇದ್ದಾರೆ. ಬತ್ ಬತ್ ಇಲ್ಲ.
ನೋಡಿ ಸ್ನೇಹಿತರೆ, ಹುಲಿ ಹೆಂಗ್ ಕಾಣತ್ತೆ. Super nice.
ಕೂಡಿಲ್ಲೇ ಇಲ್ಲೇ ಕಾಣಿಸ್ತದಲ್ಲ ನೋಡು.
ಮುಗಿತನ?
हाँ इधर भी
ಇನ್ನೊಂದ್ ಇರ್ಬೇಕಲ್ಲ ಇಲ್ಲಿ.
ಕಾಲೈತ್ ನೋಡು ಹೇಳತ್ನ.
अरे बाबा इधर दो लाइन।
ಎಲ್ಲೈತಿ? ಏ ಕುತ್ತೈತದಲ್ಲಿ, ಹೊರಗೈತಿ, ಹೊರಗೈತದ.
ಹೊರಗೆ.
ಈ ಹೊರಗೈತಿ, ಮೂರ್ ಅದಾವ ಚಿನ್ನು.
ಹಾ, ಓಯ್ ಮಾಡೋ ಇಲ್ಲಿ.
ವಾವ್ ನೋಡ್ರಿ ಇಲ್ಲಿ ಸೂಪರ್.
ಬರ್ತಿಲ್ಲ. ಬರುವ ಅಂತ ಕೂತದೆ.
ಇಲ್ಲಿ ಹತ್ರ ಬರ್ಬೇಕಲ್ಲ, ಚಲೋ ಆಕೈತಿ.
ಬರುವ.
ದೊಡ್ಡದೈತಿ, ಎಷ್ಟು ದೊಡ್ಡದೈತಿ ನೋಡಿ. ಹತ್ರ ಬರ್ಬೇಕಾಯ್ತು, ಚಲೋ ಆಕೈತಿ.
ಬರುವ ಬಾರೋ.
ಹತ್ರ ಬರ್ಬೇಕಾಯ್ತು. ಏನ ಬರ್ತೈತಿ ನೋಡ್ ಮತ್ತೆ.
ಬರ್ತಾ.
ಬರ್ತದ ಬರ್ತದ ಬರ್ತ ಬರ್ತ ಬರ್ತ.
हाँ बोलना ये आने दे आने दे, चिल्लाओ मत चिल्लाओ मत, आने दो उसको।
ಸ್ನೇಹಿತರು ನೋಡ್ರಿ, ಬಸ್ಸಿನ ಕಡೆ ಬರಾಕತ್ತ ತಗಾರಕ ಈಗ. ನೋಡ್ರಿ ಹೆಂಗ್ ಹೊಂಟೈತಿ ನೋಡ್ರಿ ಸ್ನೇಹಿತರೆ.
Very nice.
ಇಲ್ಲಿ ಕೂತ್ ಇಲ್ಲಿ ಕೂತು.
ಇಲ್ಲೇ ಕೂತಲ್ಲ ಅದು. Wow super.
ಬಸ್ಸಿನ ಸೇಪ್ ಬರ್ಬೇಕಲ್ಲ.
ಆಮೆ ಐತಿ ಮತ್ತೆ ಇನ್ನ
ಸ್ನೇಹಿತರು ನೋಡ್ರಿ, ಈಗ ಸಫಾರಿ ಮುಗ್ಸ್ಕೊಂಡ್ ಬಂದ್ವಿ. ಇಲ್ಲಿ ನೋಡಿ ಆಮೆ ಅದಾವು, ನಕ್ಷತ್ರ ಆಮೆ ಇಲ್ಲೇ ಆಮೆ ಐತ್ ನೋಡ್ರಿ ಇಲ್ಲಿ.
ನಕ್ಷತ್ರ ಆಮೆ. ಇದು ಸ- ಸಾದಾ ಆಮೆ.
ಹ್ಮ್
ಅಲ್ಲೈತ್ ನೋಡ್, ಅಲ್ಲಿ ನಕ್ಷತ್ರ ಆಮೆ. ವಾಪಸ್ ಹಿಂಗ ಹೋಗುದು.
ಆ ಕಡೆ ಈ ಕಡೆ ಐತದ, ಆ ಹೋಟೆಲ್ ಐತದ, ಹೋಟೆಲ್ ಅದು.
ಈ ಕಡೆ ಹೋಗುದು ವಾಪಸ್.
ಫ್ರೂಟ್ಸ್ ಹಾಕ್ಯಾರ ನೋಡ್ಬೇಕಲ್ಲ. ಬಾಯ್ ಸ್ನೇಹಿತರೆ, ಈ ಜೂದ್ ಮೇನ್ ಅಟ್ರಾಕ್ಷನ್ ಅಂದ್ರೆ ನೋಡ್ರಿ, ಅಟ್ರಾಕ್ಷನ್ ಅಂದ್ರ ಪ್ರಮುಖವಾದದು ಸಫಾರಿ, ಟೈಗರ್ ಸಫಾರಿ ರೀ. ಸಮೀಪದಾಗ ಏನೈತಿ ಮೂ ಮೂರ್ ಹುಲಿ ಅದಾವು. ಸಮೀಪದಾಗ ಏನೈತಿ ಮೂರ್ ಹುಲಿ ನೀವು ಸಮೀಪ ನೋಡ್ಬೋದು. ಮೇನ್ ಅಟ್ರಾಕ್ಷನ್ ಸ್ನೇಹಿತರೆ ಅದು ಮುಖ್ಯ ಆಗ್ಬೇಕಂದ್ರ ತಪ್ಪಸ್ಬೇಡ್ರಿ. ಬೆಳಗಾವಿಗೆ ಬಂದ್ರ ಮೊದಲು ಎಂಟ್ರಿ ಮಾಡ್ರಿ ಇಲ್ಲಿ. ಇಲ್ಲಿ ಬರ್ರಿ ಮೊದಲ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಸ್ನೇಹಿತರೆ. ಫುಲ್ ಅಟ್ರಾಕ್ಷನ್ ಅಂದ್ರ ಸಮೀಪದಾಗ ಹುಲಿ ಬರ್ತೈತ್ರಿ. ಮೂರ್ ಹುಲಿ ಅದಾವು, ಬಂಗಾಳದ ಹುಲಿ ಅದಾವು. ಇದು ಹುಲಿ ಸಫಾರಿ ಮುಗಿಸ್ಕೊಂಡ್ ಬಳಿಕ ಇಲ್ಲಿ ವೇಟ್ ಹೊರಗೆ ಹೋದ್ ಸ್ನೇಹಿತರೆ. ಈಗ ಹೊರಗಡೆ ಹೋದ್ರಿ, ಈಗ ಇಲ್ಲಿ ಹೊರಗಡೆ ದಾರಿ ಐತ್ ನೋಡ್ರಿ. ಹೆಂಗ ಅನಸ್ತು ಹುಲಿ?
ಬಾರಿ ಅನ್
ಈಗ ನಮ್ಮ ಉದಯ ಹೇಳ್ತಾನ್ರಿ ಈಗ ಮತ್ತೆ ಹೆಂಗ ಅನಸ್ತು?
ಬಾರಿ ಅನ್ನಿಸ್ತು. ಹುಲಿ ಸಮೀಪ ಬತ್ತು, ಕಡಿಕು ಬರಂಗಿಲ್ಲ ಅಂತ ನಾವ್ ತಿಳ್ಕೊಂಡಿದ್ವಿ. ಬಸ್ ಒಂದೀಟ್ ಮುಂದ್ ಹೋಗಾನ ಒಮ್ಮೆ ಎದ್ ಬತ್ತದು. ಎದ್ ಬರಾನ ನಮ್ ಬಸ್ಸಿನ ಡ್ರೈವರ್ ಅದಲ್ಲ ಅವ್ರು, ಅವ್ರು ಮತ್ತ ರಿವರ್ಸ್ ತಗೊಂಡು ತೋರ್ಸೇ ಬಿಟ್ರು ಕಡಿಕು. ಹುಲಿ ಬಂದ್ ಅಲ್ಲಿ ಮುಂದ್ ಕೂತು, ನಾ ಹುಲಿ ಅಲ್ಲಿ ಗದಗ್ ಜೂನ ಫಸ್ಟ್ ಟೈಮ್ ಹೋಗಿದ್ ಜೂಗ. ಆ ಗದಗ್ ಜೂಗ್ ಹೋದಾಗ ಹುಲಿ ಕಂಡಿದ್ದಿಲ್ಲ. ಕಡಿಕು ಇಲ್ಲಿ ಹುಲಿ ಕಾಣಿತು, ನನ್ಗ್ ಖುಷಿ ಆಯ್ತು. ಎಲ್ಲಾರು ಬರಿ, ಮಿಸ್ ಮಾಡ್ದೆ ಎಲ್ಲಾರು ತಪ್ಪದೇ ಬನ್ನಿ.
ಹ್ಮ್
ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗ ಮೃಗಾಲಯ ಝೂ ಈ ಜಾಗಕ್ಕೆ ಬರ್ರಿ.
ಮೃಗಾಲಯ ನೋಡಿ ಸ್ನೇಹಿತರೆ, ಗಾರ್ಡನ್ ಮುಗೀತು. ಒಳಗ್ ಹೋಗ್ಬೇಕಾ? ಈ ಬಸ್ಸಿನ ಒಳಗಡೆ ಹೋಗ್ಬೇಕು ಸ್ನೇಹಿತರೆ. ಸೇಮ್ ಪೂರ್ತಿ ಹೇಳ್ತೀನ್ರಿ, ಊರ ಕಾಡೊಳಗ ಹೊಂಟಿವನ ಅರಣ್ಯದ ಹೊಂಟಿವನ ಅನ್ಸ್ತತಿ. ಅದ್ರಾಗ ನಮ್ ಕಾಡಿನ ರಾಜ ಏನಂತಾರಲ್ಲ, ಬಾರಿ ಚಂದ ಅಡ್ಯಾಡ್ತಿರ್ತಾನ, ತಿರ್ಗಾಡ್ತಿರ್ತಾನ.
ನಮ್ಮ ರಾಷ್ಟ್ರೀಯ ಪ್ರಾಣಿ,
ನೀವು ಅದ್ರ ಕ್ಲಿಪ್ ನೋಡಿರ್ಬೇಕು ನೀವು ಸ್ನೇಹಿತರೆ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ.
ಸ್ನೇಹಿತರೆ, ಈ ಕಡೆ ಬೆಳಗಾವಿ ಬಂದ್ರಂದ್ರ ಕಿತ್ತೂರಾಣಿ ಚೆನ್ನಮ್ಮ ಮೃಗಾಲಯಕ್ಕೆ ಜೂಗ್ ಬರ್ರಿ, ಭೇಟಿ ನೀಡ್ರಿ. ಇಲ್ಲಿ ನೋಡ್ರಿ ಟೈಗರ್ ಸಫಾರಿ ಐತಿ, ಹುಲಿ, ಚಿರತಿ, ಸಿಂಹ ಮತ್ತೆ ಎಲ್ಲಾ ರೀತಿ ಪ್ರಾಣಿ ಪಕ್ಷಿಗಳು ಅವ ಸ್ನೇಹಿತರೆ. ಇಲ್ಲಿ ಬರ್ರಿ ಸ್ನೇಹಿತರೆ, ಒಮ್ಮೆ ಭೇಟಿ ನೀಡ್ರಿ. ಮತ್ತ ಈ ಕಿತ್ತೂರಾಣಿ ಚೆನ್ನಮ್ಮ ಮೃಗಾಲಯ ವಿಡಿಯೋ ಏನೈತಿ ಎಲ್ಲಿಗೆ ಎಂಡ್ ಮಾಡ್ತೀನಂತ. ಮುಂದೆ ನಮ್ಮ ಪ್ರಯಾಣ ಏನೈತಿ ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್, ಸಂಗೊಳ್ಳಿ ರಾಯಣ್ಣ ಉದ್ಯಾನವನ ಸ್ನೇಹಿತರೆ, ರಾಕ್ ಗಾರ್ಡನ್ ಅಲ್ಲಿ ಹೋಗುಣ್ರಿ ನೆಕ್ಸ್ಟ್ ದಿನ ಬರ್ರಿನ. ಈ ಈ ಕಿತ್ತೂರಾಣಿ ಚೆನ್ನಮ್ಮ ಮೃಗಾಲಯ ವಿಡಿಯೋ ಏನೈತಿ ಎಂಡ್ ಮಾಡ್ತೀನಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.